ಕಲ್ಪೋತ್ಸವದಲ್ಲಿ ರಂಜಿಸಿದ ಜಾನಪದ ಸಂಭ್ರಮ. ತಿಪಟೂರು ಇಲ್ಲಿ ನಡೆಯುತ್ತಿರುವ ತೆಂಗಿನ ಸೀಮೆಯ ಸೊಗಡಿನ ಕಲ್ಪೋತ್ಸವದ ಎರಡನೇ ದಿನದ ಜಾನಪದ ಸಂಭ್ರಮ ಕಾರ್ಯಕ್ರಮಗಳು ಅಪಾರ ಜನಸ್ತೋಮದ ನಡುವೆ ಗುರುವಾರ ವಿಜೃಂಭಣೆಯಿಂದ ನಡೆದವು. ತಾಲೂಕು ಆಡಳಿತ, ಕಲಾಕೃತಿ ಸಂಘಟನೆ, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡಪರ ಸಂಘಟನೆಗಳು ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಏರ್ಪಾಡಾಗಿರುವ ಈ ಕಾರ್ಯಕ್ರಮವು ಈ ಪ್ರದೇಶದ ಜನರಲ್ಲಿ ಅಚ್ಚಳಿಯದ ನೆನಪಾಗಿ ಉಳಿಯಲಿದೆ ಎಂದು ಜಾನಪದ ಸಂಭ್ರಮಕ್ಕೆ ಚಾಲನೆ ನೀಡಿದ ಸ್ಥಳೀಯ ಶಾಸಕರಾದ ಕೆ. ಷಡಕ್ಷರಿ ಅವರು ಹೇಳಿದರು. ತಿಪಟೂರು ಹಾಗೂ ಆಸುಪಾಸಿನ ಪ್ರದೇಶದ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಉನ್ನತಿಯನ್ನು ಗಮನದಲ್ಲಿರಿಸಿಕೊಂಡು ವೈದ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ GS Sridhar ಅವರು ಈ ಮಹತ್ವದ ಪರಿಕಲ್ಪನೆಯ ಕಾರ್ಯಕ್ರಮದ ಹಿಂದಿನ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. ತಾಲೂಕು ಆಡಳಿತ, ಕಲಾಕೃತಿ ಕಲ್ಪೋತ್ಸವ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕನ್ನಡಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಿಪಟೂರಿನ ಸಾಂಸ್ಕೃತಿಕ ಅಸ್ಮಿತೆಯನ್ನು ಸದೃಢಗೊಳಿಸುವ, ಯುವಜನತೆಯ ಆಕಾಂಕ್ಷೆಗಳನ್ನು ಉನ್ನತಗೊಳಿಸುವ, ಮಹಿಳೆಯರನ್ನು ಸಬಲಗೊಳಿಸುವ ಹಾಗೂ ರೈತ ಸಮುದಾಯವನ್ನು ಕೇಂದ್ರೀಕರಿಸುವ ಜನಸಮುದಾಯದ ಹಬ್ಬ ಇದಾಗಿದೆ. ಡಾಕ್ಟರ್ ಶ್ರೀಧರ್ ಅವರ ದೃಢ ಸಂಕಲ್ಪದಿಂದಾಗಿ ಕಲ್ಪೋತ್ಸವವು ಅಧಿಕೃತವಾಗಿ ಇಡೀ ತಾಲೂಕಿನ ಕಾರ್ಯಕ್ರಮವಾಗಿ ಮಾರ್ಪಟ್ಟಿದೆ. ಸರ್ವಪಕ್ಷಗಳ ಜನಪ್ರತಿನಿಧಿಗಳು, ಧಾರ್ಮಿಕ ಗುರುಗಳು, ಸಾಂಸ್ಕೃತಿಕ ತಂಡಗಳು ಹಾಗೂ ಹತ್ತಾರು ಸಾವಿರ ಜನರು ಕಲೆತು ಸಂಭ್ರಮಿಸುವ ಉತ್ಸವವಾಗಿದೆ. ಡಾಕ್ಟರ್ ಶ್ರೀಧರ್ ಅವರ ಉದ್ದೇಶ ಸ್ಪಷ್ಟವಾಗಿದೆ. ತಿಪಟೂರಿನ ಅಸ್ಮಿತೆಯನ್ನು ಸಾರುವ, ಕಲೆ ಹಾಗೂ ಪರಂಪರೆಯನ್ನು ಸಂಭ್ರಮಿಸುವುದೇ ಅವರ ಆಶಯವಾಗಿದೆ. ಅದು ಈ ಕಲ್ಪೋತ್ಸವದಲ್ಲಿ ಅಪೂರ್ವ ಭವ್ಯತೆಯೊಂದಿಗೆ ಹಾಗೂ ಬೃಹತ್ ಜನಸ್ತೋಮದ ಪಾಲ್ಗೊಳ್ಳುವಿಕೆಯೊಂದಿಗೆ ಹೊಸ ಮಜಲಿಗೆ ಏರಿದೆ. ಬೆಳಿಗ್ಗೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಕನ್ನಡಾಂಬೆಯ ಭಾವಚಿತ್ರ ಹೊತ್ತ ಆನೆ ಅಂಬಾರಿಯ ಮೆರವಣಿಗೆಯೊಂದಿಗೆ ದಿನದ ಕಾರ್ಯಕ್ರಮಗಳು ಆರಂಭಗೊಂಡವು. ನಂತರ ಎಲ್ಲಾ ಶಾಲಾ ಮಕ್ಕಳಿಗೆ ಸ್ಥಳದಲ್ಲೇ ಚಿತ್ರ ಬರೆಯುವ ಸ್ಪರ್ಧೆ, ಸಾಕು ಪ್ರಾಣಿಗಳ ಪ್ರದರ್ಶನ, ಶಾಲಾ ಮಕ್ಕಳಿಗೆ ಚರ್ಚಾ ಸ್ಪರ್ಧೆ, ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಮತ್ತು ಪೌರ ಕಾರ್ಮಿಕರಿಗೆ ಕ್ರೀಡಾಕೂಟ, ಮಕ್ಕಳ ಸಾಹಿತ್ಯ ಸಮ್ಮೇಳನ ಮತ್ತು ಆರೋಗ್ಯಕ್ಕಾಗಿ ಯೋಗ ಕಾರ್ಯಕ್ರಮಗಳು ಗಮನ ಸೆಳೆದವು. ಸಂಜೆ ರಂಗಗೀತೆಗಳು ಮಾಧುರ್ಯವು ಪ್ರೇಕ್ಷಕರಿಗೆ ರಂಜನೆಯ ಉಣಬಡಿಸಿತು. ನಾಳೆ ಶುಕ್ರವಾರ ಕಲಾ ಸಂಭ್ರಮವು ನಡೆಯಲಿದ್ದು, ಬೆಳಗ್ಗೆ 9ಕ್ಕೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯೊಂದಿಗೆ ಕಾರ್ಯಕ್ರಮಗಳು ಆರಂಭಗೊಳ್ಳಲಿವೆ. ನಂತರ ವಿವಿಧ ಸ್ಪರ್ಧೆಗಳು ನಡೆಯಲಿವೆ. ಸಮಾರೋಪ ಕಾರ್ಯಕ್ರಮದಲ್ಲಿ ಖ್ಯಾತ ಸಿನಿಮಾ ನಟಿ ಉಮಾಶ್ರೀ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿ ಪ್ರದಾನ ನಡೆಯಲಿದೆ. ಇದೇ ವೇಳೆ ತೆಂಗು ಉತ್ಪನ್ನಗಳ ಹಾಗೂ ಕೃಷಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ.